ಜಾರಿಗೊಳಿಸುವಂತೆ ಆಗ್ರಹಿಸಿ ಶುಕ್ರವಾರ ಮಾದಿಕ ಸಮಾಜ ಇಲ್ಲಿನ ಅಂಬೇಡ್ಕರ್ ಉದ್ಯಾನವನದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ರು ಒಳ ಮೀಸಲಾತಿ ಜಾರಿಗೆ ಕೋರ್ಟ್ ತೀರ್ಪು ನೀಡಿ ವರ್ಷವಾಗಿದೆ ಆದರೂ ಒಳ ಮೀಸಲಾತಿ ಜಾರಿಗೆ ಕಾಂಗ್ರೆಸ್ ಮಾಡ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು ಮಾದಿಗ ಸಮಾಜದವರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಹಾಮೋಸ ಮಾಡಿದೆ ಒಳ ಮೀಸಲಾತಿ ಕಾಂಗ್ರೆಸ್ ಸರ್ಕಾರದ ಭಿಕ್ಷೆಯಲ್ಲ ಎಲ್ಲ ನಮ್ಮ ಹಕ್ಕು ಎಂದು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿತ್ತು ಪ್ರತಿಭಟನೆಯಲ್ಲಿ ಶಾಸಕ ದುರ್ಯೋಧನ್ ಐಹೊಳಿ ಆನಂದ ಬ್ಯಾಕೋಡ್ ಪ್ರಶಾಂತ್ ಐಹೊಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ಮಿತ್ರರಿಗೆ ನಮಸ್ಕರಿಸುತ್ತಾ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಡಿ ಸಿ ಆಫೀಸ ಕಚೇರಿ ಮುಂಭಾಗದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ಮಾದಿಗ ಸಮಾಜದ ಎಲ್ಲ ಮುಖಂಡರು ಮತ್ತು ಬೆಳಗಾವಿ ಜಿಲ್ಲೆಯ ಎಲ್ಲ ಸಂಘಟನೆಯ ಎಲ್ಲ ಹೋರಾಟಗಾರರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಭಾಗವಹಿಸಿ ಬೆಳಗಾವಿ ಅಖಂಡ ಜಿಲ್ಲೆಯಿಂದ ನಮ್ಮ ಮಾದಿಗ ಕುಲಬಾಂಧವ್ರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದರು ಯಾಕೆ ಆಗಮಿಸಿದ್ದಾರೆ ಅಂತಂದ್ರೆ ಮೂವತ್ತು ನಲ್ವತ್ತು ವರ್ಷ ಈಗ ನಮ್ಮ ಹಿರಿಯರೆಲ್ಲ ಒಳ ಮೀಸಲಾತಿ ಸಲುವಾಗಿ ಹೋರಾಟವನ್ನು ಮಾಡಿ ಈಗಾಗಲೇ ಕೆಲವು ನಮ್ಮ ಹಿರಿಯರು ಸತ್ತು ಹೋಗಿದ್ದಾರೆ ಅದರ ಫಲವಾಗಿ ಈಗಾಗಲೇ ಒಂದು ವರ್ಷ ಹಿಂದೆ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕ ಒಳ ಮೀಸಲಾತಿ ಜಾರಿ ಮಾಡುವ ಹಕ್ಕನ್ನು ರಾಜ್ಯ ಸರ್ಕಾರಗಳಿಗೆ ಇರುತ್ತದೆ ಅದನ್ನು ನೀವು ತಕ್ಷಣ ಜಾರಿ ಮಾಡಬೇಕನ್ನುವಂಥ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಒಂದು ವರ್ಷ ಆದರೂ ಇನ್ನೂ ಜಾರಿಗೆ ತಂದಿಲ್ಲ ಇಲ್ಲೇ ಪಕ್ಕದ ತೆಲಂಗಾಣ ಹರಿಯಾಣ ರಾಜಸ್ಥಾನ ತಮಿಳ್ನಾಡು ರಾಜ್ಯಗಳು ಆಂಧ್ರ ಈಗಾಗಲೇ ಅವನ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿದ ನಮ್ಮ ಸರ್ಕಾರದವರು ಮೀನಾಮಿಷನ್ ಕೊತ್ತ ಯಾರದೋ ಒತ್ತಡಕ್ಕೆ ಮಣಿದು ನಮಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಾ ಈ ಮಾಧ್ಯಮದ ಮುಖಾಂತರ ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರೆ ನಾಳೆ ಆಗಸ್ಟ್ ಹದಿನೈದರೊಳಗೆ ನಮ್ಮ ನಮಗೆ ಕೊಡಬೇಕಾದಂಥ ನ್ಯಾಯವನ್ನು ಒಳ ಮೀಸಲಾತಿ ಜಾರಿಗೆ ಮಾಡದೇ ಇದ್ರೆ ಹದಿನಾರನೇ ತಾರೀಕದಿಂದ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ನಾವು ಹಮ್ಮಿಕೊಳ್ಳ ಅದಕ್ಕೆ ಈ ನಮ್ಮ ಮಾದಿಗ ಸಮಾಜದ ಎಲ್ಲ ಮುಖಂಡರು ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಅಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದರು ಜಾತ್ಯಾತೀತ ಪಕ್ಷಾತೀತ ಎಲ್ಲರೂ ಭಾಗವಹಿಸಿದ್ದಾರೆ ಮಾದಿಗ ಸಮಾಜದ ಎಲ್ಲ ಪಕ್ಷದ ಮುಖಂಡರು ಮತ್ತು ಎಲ್ಲ ಸಂಘಟನೆಯ ಮುಖಂಡರು ಎಲ್ಲರೂ ಭಾಗವಹಿಸಿದರು ಅದಕ್ಕೆ ಇಲ್ಲಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಂತಂದ್ರೆ ಇದನ್ನ ತಕ್ಷಣ ಹದಿನೈದರ ಆಗಸ್ಟ್ ಹದಿನೈದರೊಳಗ ನಮ್ಮ ನಮಗೆ ಕೊಡಬೇಕಾದಂಥ ನ್ಯಾಯವನ್ನು ಒಳ ಮೀಸಲಾತಿಯನ್ನು ತಕ್ಷಣ ಜಾರಿಗೆ ಮಾಡಬೇಕು ಇದೇನು ನಮ್ಗೆ ಒಬ್ಬರಿಗೆ ಸಿಗ್ತಕ್ಕಂಥದ್ದಿಲ್ಲ ಎಲ್ಲ ಸ ಒಂದು ನೂರ ಒಂದು ಜಾತಿ ದಲಿತರೊಳಗೆ ಏನು ಬರ್ತಕ್ಕಂಥ ನೂರ ಒಂದು ಜಾತಿ ಅದರಲ್ಲ ಎಲ್ಲರಿಗೂ ಕೂಡ ಸಮಾನವಾಗಿ ಅವ್ರ ಜಾತಿ ಅವ್ರ ಸ ಜನಸಂಖ್ಯೆಗೆ ಅನುಗುಣವಾಗಿ ಈ ಒಲ ಜಾರಿ ಜಾರಿಯಾಗಬೇಕು ಅದಕ್ಕೆ ಎಲ್ಲರಿಗೂ ಸಿಗ್ತೈತಿ ನಮಗೆ ಅಷ್ಟ ಅಲ್ಲ ಅದಕ್ಕೆ ನಮಗೆ ಯಾಕಂದ್ರೆ ನಮ್ದು ನಾಲ್ವತ್ತು ವರ್ಷ ನಮ್ಮ ಹಿರಿಯರು ಎಲ್ಲರೂ ಹೋರಾಟ ಮಾಡಿ ಮಾಡಿ ಸತ್ತು ಹೋಗಿದ್ದಾರೆ ಅದಕ್ಕೆ ನಮ್ಗೆ ಹೊಟ್ಟೆ ಹಸದೈತಿ ಈಗ ನೂರ ಒಂದು ಜಾತಿ ಆಗ ನಮಗೆ ಹೊಟ್ಟೆ ಹಸದೈತಿ ಮಾದಿಗರಿಗೆ ಅದಕ್ಕೆ ನಾವೆಲ್ಲರೂ ಹೋರಾಟ ಮಾಡಕತ್ತೆವು ಅವ್ರಿಗೆ ಜಾತಿ ಆಡಿ ಕೊಡ್ರಿ ಬೇಕಾರೆ ಬೇಡ್ರಿ ನಮ್ದೇನು ಅದಕ್ಕೆ ತಕರಾರಿಲ್ಲ ಅವ್ರಿಗೆ ಕೊಟ್ಟರು ಸಂತೋಷ ಕುಡಿದ್ರು ಸಂತೋಷ ನಮಗೆ ಬೇಕಾರೆ ಹೊಟ್ಟೆ ಹಸದೈತಿ ನಮ್ಗೆ ಒಳ ಮೀಸಲಾತಿ ಬೇಕು ತಕ್ಷಣ ಜಾರಿ ಮಾಡಬೇಕು ದಾರಿ ಮಾಡದೇ ಹೋದ್ರೆ ನಾವು ಆಗಸ್ಟ್ ಹದಿನಾರನೇ ತಾರೀಕದಿಂದ ರಾಜ್ಯಾದ್ಯಂತ ಬೀದಿಗಿಡದ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆಯ ಮಾಧ್ಯಮದ ಮಿತ್ರರ ಮುಖಾಂತರ ಈ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಣ್ಣ ಸಾಹೇಬ್ರಿಗೆ ಮತ್ತು ಡಿ ಕೆ ಸುಮಾ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ನಮ್ಮ ದಲಿತ ಮಂತ್ರಿಗಳು ಮಾಜೇವಾಬ್ ಸಾಹೇಬರಾಗಲಿ ಖರ್ಗೆ ಸಾಹೇಬರಾಗಲಿ ಪರಮೇಶ್ವರ್ ಸಾಹೇಬರಾಗಲಿ ಮತ್ತು ಕೆ ಎಚ್ ಮುನಿಯಪ್ಪ ಅವರಾಗಲಿ ಮತ್ತು ತಿಮ್ಮಾಪುರ ಸಾಹೇಬರಾಗಲಿ ಇವರು ಎಲ್ಲರೂ ಮಂತ್ರಿಯದಾರ್ ದಲಿತದವರು ಮತ್ತು ಶಿವರಾಜ್ ತಂಗಡಿಗೆ ಆರು ಜನ ನಮ್ಮ ದಲಿತರ ಶುಕ್ರಾಪಲ್ಲಮನಿ ಉಪ ಸಭಾಧ್ಯಕ್ಷರಾದ್ರು ಇವರೆಲ್ಲರೂ ಸರ್ಕಾರದ ಒಳಗೆ ಇರೋದರಿಂದ ಇವರೆಲ್ಲೋ ಸರ್ಕಾರದ ಮೇಲೆ ಇವರೆಲ್ಲ ಮಂತ್ರಿಗಳು ಒತ್ತಡ ಹಾಕಿ ಮುತ್ ಅವರ ಕೈಯಿಂದ ಆದೇಶವನ್ನು ಹೊರಡಿಸಬೇಕು ಅನ್ನುವಂಥ ಮಾತನ್ನು ನಿಮ್ಮೆಲ್ಲರಿಗೂ ಮುಖಾಂತರ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೋ